ಎಲ್ಲರಿಗೂ ನಮಸ್ಕಾರಗಳು. Fourth Standard ಗದ್ಯ ಪಾಠ ಎರಡು ಜೀವದಯೆ ಈ ಪಾಠದ ಪ್ರಶ್ನೆ ಉತ್ತರ ಮತ್ತು ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ಇಂದು ನಾವು ನೋಡೋಣ. ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ, ಅಂದರೆ ಫಿಲ್ ಇನ್ the blanks. ರಂಗ ಮತ್ತು ಸಾದಿಕ್ ಇಬ್ಬರು ಜೀವದ ಗೆಳೆಯರು. ಅಜ್ಜಿ ಒಣ ಕಟ್ಟಿಗೆಗಳನ್ನು ಆರಿಸುತ್ತಿದ್ದರು. ರಂಗ ಅಜ್ಜಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದನು. ಹಾವನ್ನು ಕೊಲ್ಲುವ ಹಕ್ಕು ನಮಗಿಲ್ಲ. ತಲೆ ಕೆಟ್ಟಿದೇನೋ ನಿಂಗೆ? ಯಾರು ಹೇಳಿದರು? ರಂಗ. ಯಾರಿಗೆ ಹೇಳಿದನು? ಸಾದಿಕಗೆ. ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ. ಯಾರು ಹೇಳಿದರು? ವೈದ್ಯರು. ಯಾರಿಗೆ? ರಂಗನಿಗೆ. ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲ. ಯಾರು ಹೇಳಿದರು? ಸಾದಿಕ್ ರಂಗನಿಗೆ. ರಂಗ ಮತ್ತು ಸಾದಿಕ್ ಪ್ರತಿದಿನ ಯಾವುದರಲ್ಲಿ ಶಾಲೆಗೆ ಹೋಗುತ್ತಿದ್ದರು? ರಂಗ ಮತ್ತು ಸಾದಿಕ್ ಪ್ರತಿದಿನ ಸೈಕಲ್ ಸವಾರಿ ಮಾಡುತ್ತಾ ಶಾಲೆಗೆ ಹೋಗುತ್ತಿದ್ದರು. ನೇರಳ ಮರವನ್ನು ಹತ್ತಿದವರು ಯಾರು? ರಂಗ ನೇರಳ ಮರವನ್ನು ಹತ್ತಿದನು. ಅಜ್ಜಿ ಕೂಗಿಕೊಂಡಿದ್ದು ಯಾಕೆ? ಹಾವು ಕಚ್ಚಿದರಿಂದ ಅಜ್ಜಿ ಕೂಗಿಕೊಂಡಳು. ವೈದ್ಯರು ರಂಗನ ಬಳಿ ಏನೆಂದು ಹೇಳಿದರು? ವೈದ್ಯರು ರಂಗನ ಬಳಿ ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ ಎಂದು ಹೇಳಿದರು. ರಂಗ ಯಾರನ್ನು ಸಮಾಧಾನಪಡಿಸಿದನು? ರಂಗ ಸಾದಿಕನನ್ನು ಸಮಾಧಾನಪಡಿಸಿದನು. ಪೊದೆಯಲ್ಲಿದ್ದ ಹಾವನ್ನು ಕಂಡು ಸಾದಿಕ್ ರಂಗನಿಗೆ ಏನೆಂದನು? ಸಾದಿಕ್ ಪೊದೆಯಲ್ಲಿ ಹರಿದಾಡುತ್ತಿದ್ದ ಹಾವನ್ನು ಕಂಡು ರಂಗ ಬಾರೋ ಇಲ್ಲಿ, ಹಾವು ಸಿಕ್ಕಿದೆ, ಸಾಯಿಸೋಣ ಎಂದು ಎಂದನು. ಕೋಪಗೊಂಡಿದ್ದ ಸಾದಿಕನನ್ನು ರಂಗ ಹೇಗೆ ಸಮಾಧಾನ ಪಡಿಸಿದನು? ರಂಗ ಅವನನ್ನು ಅಂದರೆ ಸಾದಿಕನನ್ನು ಸಮಾಧಾನಪಡಿಸುತ್ತಾ, ನೋಡು ಸಾದಿಕ್, ಹಾವನ್ನು ಸಾಯಿಸುವುದಕ್ಕಿಂತ ಅಜ್ಜಿಯ ಪ್ರಾಣ ಉಳಿಸುವುದು ಮುಖ್ಯವಾಗಿತ್ತು, ಹಾಗಾಗಿ ನಿನಗೆ ಬೈದೆ. ಮೇಲಾಗಿ ಹಾವನ್ನು ಕೊಲ್ಲುವ ಹಕ್ಕು ನಮಗಿಲ್ಲ ನಮಗಿಲ್ಲ ಅಲ್ಲವೇ ಎಂದು ರಂಗ ಸಾದಿಕನನ್ನು ಸಮಾಧಾನಪಡಿಸಿದ. ನೀವು ಕರೆಕ್ಟಾಗಿ ಸೆಂಟೆನ್ಸ್ ಪ್ರತಿಯೊಂದು ವರ್ಡನ್ನು ಕರೆಕ್ಟಾಗಿ ನೋಡಿಕೊಂಡು ಪೇರ್ ಬುಕ್ಕಲ್ಲಿ ಬರೆದುಕೊಳ್ಳಿ. ಆಮೇಲೆ ನಂಗೆ ಕರೆಕ್ಟಾಗಿ ಪ್ರಾಪರಾಗಿ ಕಾಣ್ತಾ ಇಲ್ಲ ಮೇಡಮ್ ಅಂತ ಕ್ವಶನ್ನು ಕಮೆಂಟು ಹಾಕಬೇಡಿ. ಇನ್ನೊಮ್ಮೆ ಸೆಕೆಂಡ್ ಕ್ವಶನ್ ಹೇಳುತ್ತೇನೆ. ಕೋಪಗೊಂಡಿದ್ದ ಸಾದಿಕನನ್ನು ರಂಗ ಹೇಗೆ ಸಮಾಧಾನಪಡಿಸಿದನು? ಉತ್ತರ, ರಂಗ ಅವನನ್ನು ಸಮಾಧಾನಪಡಿಸುತ್ತಾ, ನೋಡು ಸಾದಿಕ್, ಹಾವನ್ನು ಸಾಯಿಸುವುದಕ್ಕಿಂತ ಅಜ್ಜಿಯ ಪ್ರಾಣ ಉಳಿಸುವುದು ಮುಖ್ಯವಾಗಿತ್ತು, ಹಾಗಾಗಿ ನಿನಗೆ ಬೈದೆ. ಮೇಲಾಗಿ ಹಾವನ್ನು ಕೊಲ್ಲುವ ಹಕ್ಕು ನಮಗಿಲ್ಲ ಅಲ್ಲವೇ ಎಂದು ರಂಗ ಸಾದಿಕನನ್ನು ಸಮಾಧಾನಪಡಿಸಿದ. ಈಗ ಆನ್ಸರ್ ಪೂರ್ತಿಯಾಗಿ ಇಲ್ಲಿ ಬರೆದಿದ್ದೇನೆ. ಇನ್ನು ಥರ್ಡ್ ಕ್ವಶನ್, ನೀವು ಮಾಡಿದ ಸಹಾಯದ ಬಗ್ಗೆ ಬರೆಯಿರಿ ಅಂತ ಹೇಳಿದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ಸಹಾಯ ಮಾಡ್ಬೋದು ಅಥವಾ ಹೊರಗಡೆ ಹೋದಲ್ಲಿ ಸಹಾಯ ಮಾಡ್ಬೋದು, ಅದನ್ನು ಬರೀರಿ ಅಂತ.
ನಾನು ನಮ್ಮ ಅಮ್ಮನಿಗೆ ಪ್ರತಿದಿನ ಅಡುಗೆ ಮಾಡಲು ಸಹಾಯ ಮಾಡುತ್ತೇನೆ. ಇದು ನಾನು ಮಾಡುತ್ತಿರುವ ಸಹಾಯ. ನೀವು ಹುಡುಗಿಯರಾದರೆ ನಾನು ಅಡುಗೆ ಮಾಡಲು ಸಹಾಯ ಮಾಡ್ತೀನಿ ಅಂತ ಬರಿತೀರಿ. ಇನ್ನು ಹುಡುಗರಾದರೆ ಏನು ಬರಿತೀರಿ? ನಾನು ನಮ್ಮ ಅಪ್ಪನಿಗೆ ಪ್ರತಿದಿನ ಸಹಾಯ ಮಾಡುತ್ತೇನೆ ಕೆಲಸದಲ್ಲಿ, ಇಲ್ಲ ನಾನು ಪ್ರತಿದಿನ ನಮ್ಮ ಅಮ್ಮನಿಗೆ ಕೆಲಸ ಮಾಡಲು ಸಹಾಯ ಮಾಡುತ್ತೇನೆ. ನಿಮ್ಮ ನಿಮ್ಮಾದಂಥ ಓನ್ ಸೆಂಟೆನ್ಸನ್ನು ನೀವು ಬರೆದುಕೊಳ್ಳಿ. ಇನ್ನು ಸ್ವಂತ ವಾಕ್ಯ ರಚಿಸಿ. ಜೋಪಾನ. ಪಕ್ಷಿಗಳು ತಮ್ಮ ಮರಿಗಳನ್ನು ಜೋಪಾನ ಮಾಡುತ್ತವೆ. ಒಂದು ಒನ್ ಓನ್ ಸೆಂಟೆನ್ಸ್ ಏನಂದರೆ ಪಕ್ಷಿಗಳು ತಮ್ಮ ಮರಿಗಳನ್ನು ಜೋಪಾನ ಮಾಡುತ್ತವೆ. ನಿಮಗಿದು ಟಿಪಿಕಲ್ಟ್ ಅನಿಸಿದರೆ ಚಿಕ್ಕ ಮಕ್ಕಳನ್ನು ಜೋಪಾನದಿಂದ ನೋಡಿಕೊಳ್ಳಬೇಕು ಮತ್ತೊಂದು ಓನ್ ಸೆಂಟೆನ್ಸ್. ಇನ್ನು ಸಮಾಧಾನ. ನಾವು ಯಾವಾಗಲೂ ಸಮಾಧಾನವಾಗಿರಬೇಕು. ಸಮಾಧಾನ ಮೀನ್ಸ್ ಏನು ಸಮಾಧಾನ ಅಂದರೆ ನಾವು ಸಮಾಧಾನ ಅಂದರೆ ಸಮಾಧಾನ ಮಾಡ್ತಿರ್ತೇವೆ ಒಬ್ಬರಿಗೆ, ಆ ಥರ. ಇನ್ನು ತಪ್ಪು, ನಾವು ತಪ್ಪು ಮಾಡಬಾರ್ದು. ತಪ್ಪು ಮೀನ್ಸ್ ರಾಂಗ್. ಇನ್ನು ಅರ್ಥಕೋಶ ಸಹಾಯದಿಂದ ಈ ಪದದ ಅರ್ಥ ಹುಡುಕಿ ಬರೀರಿ. ಇನ್ನು ನವಿನೇ ಇವೇನಿವೆ ಖುಷಿ ಇದೆ, ಇದರ ಸಮಾನಾರ್ಥಕ ಪದ ಬರೀರಿ ಅಂದ್ರೆ ಖುಷಿ ಅಂದರೆ ಹ್ಯಾಪಿ, ಸಂತೋಷ, ಹಿಗ್ಗು. ಪೊದೆ ಮೀನ್ಸ್ ಪೊದರು ಅಂದರೆ ಕಂಟಿ, ಹುಲ್ಲುಗಾಡು, ಅದಕ್ಕೆ ಪೊದೆ ಅಂತಾರೆ, ಪೊದರು. ಇನ್ನು ಕದು ಗದರು ಮೀನ್ಸ್ ಅಬ್ಬರಿಸು, ಬೈಯು, ಕಠಿಣವಾಗಿ ನುಡಿ ಅಂದರೆ ಶೌಟೆಡ್, ಶೌಟಿಂಗ್, ಶೌಟ್ ಇದೆ. ಈ ಪದಗಳನ್ನು ಹೇಳುತ್ತಾ ನಕಲು ಮಾಡಿ. ಅಯ್ ಅಂದರೆ ಈ ಪದಗಳನ್ನು ನಾವು ಹೇಳುತ್ತಾ ಬರಿಬೇಕು. ಅಯ್ಯೋ ಪಾಪ, ಪ್ರಾಣ ಉಳಿಸು, ತಪ್ಪಿನ ಅರಿವು, ಈ ಥರ. ಈಗ ಇಲ್ಲೊಂದು ನಮ್ಗೆ ಚಟುವಟಿಕೆ ಕೊಟ್ಟಿದ್ದಾರೆ. ಏನಂತ? ಈ ಕೆಳಗೆ ನೀಡಿರುವ ಚಿತ್ರವನ್ನು ಸರಿಯಾಗಿ ಗಮನಿಸಿ, ಅದರಲ್ಲಿ ಅಕಾರದಿಂದ ಪ್ರಾರಂಭವಾಗುವ ಪದಗಳನ್ನು ಗುರುತಿಸಿ ಅಂದ್ದಾರೆ. Identify the picture, write the names ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನಮಗೆ ಹಣ್ಣು ಕಾಣ್ತಾ ಇದೆ. ಯಾವ ಹಣ್ಣಿದು? ಒಟ್ಟು ಹಣ್ಣು, ಮಾವಿನ ಹಣ್ಣಾಗಿರ್ಬೋದು, ಯಾವುದೋ ಒಟ್ಟು ಹಣ್ಣು. ಅದಕ್ಕೆ ನಾನು ಹಣ್ಣು ಅಂತ ಬರೆದೆ. ಇಲ್ಲಿ ನೋಡಿ, ಇಲ್ಲಿ ಹೂವು ಫ್ಲವರ್ಸ್ ಕಾಣ್ತಾ ಇದೆ, ಅದಕ್ಕೆ ನಾನು ಹೂವು ಅಂತ ಬರೆದೆ. ಇದೆಲ್ಲ ಕೆಳಗಿರೋದು ಹುಲ್ಲು. ಇನ್ನು ಹಂದಿ, ಇಲ್ಲಿ ನೋಡ್ರಿ, ನಾವಿಲ್ಲಿ ಹಂದಿ ನೋಡ್ಬೋದು, ನೀರು ಕುಡಿಯೋದಕ್ಕೆ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಹಸು. ಓಕೆ. ಇನ್ನು ಹಕ್ಕಿ, ಈ ಗಿಡದ ಮೇಲೆ ಒಂದು ಹಕ್ಕಿ ಇದೆ. ಇನ್ನು ಹುತ್ತು, ಇಲ್ಲಿ ಒಂದು ಹಾವಿನ ಹುತ್ತಿದೆ, ಸ್ನೇಕ್ ಬೋರು ಅಂತಾರಲ್ಲ ಆ ಥರ ಹಾವಿನ ಹುತ್ತಿದೆ. ಇನ್ನು ಹಾವು, ಇಲ್ಲಿ ಒಂದು ಹಾವು ಹೋಗ್ತಾ ಇದೆ. ಇವು ಅ ಅಕ್ಷರದಿಂದ ಬರುವಂಥ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಒಂದು ಪದಗಳು ಆಗಿರ್ಬೋದು, ಅಥವಾ ಹೆಸರು ನೇಮ್ಸ್. ಈಗ ಇಲ್ಲೊಂದು ಪ್ಲೇಸ್ ಖಾಲಿದೆ, ಆ ಪ್ಲೇಸಲ್ಲಿ ಯಾವುದಿದೆ ಅಂತ ನೀವು ನನಗೆ ಹುಡುಕಿ ಕಮೆಂಟ್ ಮಾಡಿ. ಓಕೆ, ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.